ಈ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ನನ್ನ ಬಗ್ಗೆ ಲಘುವಾಗಿ ಮಾತನಾಡ್ತಾರೆ. ಮೈಸೂರು ನಗರವನ್ನು ನಾನು ಎರಡು ಸಾವಿರದ ಆರು ಏಳು J N N U R M ಸ್ಕೀಮ್ನಲ್ಲಿ ಬೆಂಗಳೂರು, ಮೈಸೂರು ಎರಡು ನಗರಗಳನ್ನು ಆಯ್ಕೆ ಮಾಡಿ ನಾನು ಅವತ್ತು ತೆಗೆದುಕೊಂಡಂಥ ನಿರ್ಧಾರ ಎರಡು ಸಾವಿರದ ಆರು ಏಳು ಮುಖ್ಯಮಂತ್ರಿಯಾಗಿ ಮೈಸೂರು ನಗರಕ್ಕೆ J N U R M ಸ್ಕೀಮ್ನಲ್ಲಿ ಎಷ್ಟು ಹಣ ಬಂತು, ಎಷ್ಟು ಅಭಿವೃದ್ಧಿ ಆಯಿತು,
ಈಗಲೂ ನೂರೈವತ್ತು, ಈ ಸರಿ ನೂರೈವತ್ತು ಕೋಟಿ.
ಇವತ್ತು ದಾಖಲೆಗಳಿದೆ, ದಾಖಲೆಗಳಿದೆ. ಆ ಜೆ ಎನ್ ಯು ಆರ್ ಎಂ ಸ್ಕೀಮ್ನ ಇವತ್ತು ನಾನು ಇವತ್ತು ಮೈಸೂರು ನಗರಕ್ಕೆ, ಯಾಕೆಂದರೆ ಮೊದಲು ಪ್ರಪೋಸಲ್ ಇದ್ದಿದ್ದು ಬೇರೆ ಜಿಲ್ಲೆಗೆ, ನಾನು ಮುಖ್ಯಮಂತ್ರಿ ಆದಮೇಲೆ ಮೈಸೂರು ಜಿಲ್ಲೆಗೆ ಆ ಜೆ ಎನ್ ಯು ಆರ್ ಎಂ ಸ್ಕೀಮ್ನ ತರಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಮುಂದೆ ಮನವಿ ಕೊಟ್ಟಂಥದ್ದು. ಅದರಿಂದ ಇವತ್ತು ಮೂರ್ನಾಲ್ಕು ಬಾರಿ ಮೈಸೂರು ನಗರ ಅತ್ಯಂತ ಸ್ವಚ್ಛ ನಗರ ಅಂತಕ್ಕಂಥ ಒಂದು ಪ್ರಶಸ್ತಿ ದೊರಕಿದ್ರೆ ಕುಮಾರಸ್ವಾಮಿದು ಸ್ವಲ್ಪ ಕಾಣಿಕೆ ಇದೆ, ಇವ್ರದ್ದೇನಿದೆ? ಅದರಿಂದ ಇಲ್ಲಿ ಈ ಮುಖ್ಯಮಂತ್ರಿಗಳಿಗೆ ಅಟ್ಲೀಸ್ಟ್ ಕೊನೆಯ ಹಂತದಲ್ಲಿ ಕೊನೆಯ ಹಂತದಲ್ಲಾದರೂ ರಾಜಕೀಯದ ಒಂದು ಕೊನೆಯ ಹಂತದಲ್ಲಿ ಏನಿದ್ದೀರಿ, ಈಗಲಾದರೂ ಈ ಜಿಲ್ಲೆಯ ಬಡವರ ಬಗ್ಗೆ ಯಾವ ರೀತಿಯ ಒಂದು ಕಾರ್ಯಕ್ರಮಗಳನ್ನ ತರಬೇಕು, ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ಅವ್ರನ್ನ ಬೆಳೆಸಿರ್ತಕ್ಕಂಥ ಹಳ್ಳಿಗಳನ್ನಾದರೂ ನೋಡಲಿ. ಪಾಪ ನಾನು ನೋಡಿದ್ದೀನಿ, ಚುನಾವಣೆಗೆ ನಾವು ಎರಡು ಸಾವಿರದ ಆರು ಏಳರಲ್ಲಿ ಬಂದಾಗ ಎಷ್ಟು ಮಟ್ಟಿಗೆ ಚಾಮುಂಡೇಶ್ವರಿ ಕ್ಷೇತ್ರದ ಅಭಿವೃದ್ಧಿ ಆಗಿತ್ತು ಅಂತಕ್ಕಂಥದ್ದು ಗಮನಿಸಿದ್ದೇನೆ ನಾನು. ಬಹುಶಃ ಈ ಒಂದು ನಗರದಲ್ಲಿ ಇಲವಾಲ ಭಾಗ ಇರ್ಬೋದು, ಹಲವಾರು ಪ್ರದೇಶದಲ್ಲಿ ಕುಡಿಯೋ ನೀರು ಕೊಟ್ಟಿದ್ದೆ, ಅದು ಜಿ ಟಿ ದೇವೇಗೌಡರಿಂದ ಆಯಿತು. ನಾನು ಮುಖ್ಯಮಂತ್ರಿ ಇದ್ದಾಗ ನನ್ನ ಗಮನಕ್ಕೆ ಸೆಳೆದು ಕೆ ಆರ್ ಎಸ್ ಇಂದ ಕುಡಿಯೋ ನೀರು ಕೊಟ್ಟಿದ್ರೆ ಅದು ಜಿ ಟಿ ದೇವೇಗೌಡರು ಕೊಟ್ಟಂಥದ್ದು.
ಕೆ ಆರ್ ಎಸ್ ಇಂದ, ಕೆ ಆರ್ ಎಸ್. ಈಗ ಉಂಡ್ವಾಡಿ ಐನೂರ ನಲವತ್ತೈದು ಕೋಟಿ.
ಐನೂರ ನಲವತ್ತೈದು ಕೋಟಿ ಕಳೆದ ಬಾರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಲೂ ಕೊಟ್ಟಿದ್ದೇವೆ ಉಂಡವಾಡಿಗ ಭಾಗದಲ್ಲಿ.
ಈಗ ಉಂಡ್ವಾಡಿ.
ಅದರಿಂದ ಇಲ್ಲಿ ನಮ್ಮಗಳ ಬಗ್ಗೆ ಟೀಕೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಯಾವ ಒಂದು ನೈತಿಕತೆ ಇಲ್ಲ. ನಾವು ಇದ್ದಂಥದ್ದು ಕೇವಲ ಹತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಇಪ್ಪತ್ತು ತಿಂಗಳು ಅಧಿಕಾರದಲ್ಲಿದ್ದಾಗ ನಾಡಿನ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡಿದ್ದೇವೆ. ಪಾಪ ಮೊನ್ನೆ ಹೇಳಿದ್ದಾರೆ ನಿಮ್ಮ ಮೀಟ್ the ಪ್ರೆಸ್ನಲ್ಲಿ, ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಏನಿತ್ತು, ಸಂಪೂರ್ಣವಾಗಿ ನಾವು ಭ್ರಷ್ಟಾಚಾರ ನಿಲ್ಸೋಕ್ಕಾಗಲ್ಲ, ನಾವು ಅದನ್ನು ಸ್ವಲ್ಪ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ ಅಂತ ಹೇಳಿದ್ದಾರೆ ಮೊನ್ನೆ ಮೀಟ್ the ಪ್ರೆಸ್ನಲ್ಲಿ. ಇದು ಇವ್ರ ಸಾಧನೆಗಳು.